ಅಯ್ಯೋ ಕರ್ಮನೆ, ಇದು ಯಾಕೆ ಯಾವಾಗಲೂ ಹಿಂಗೆ ಬಡ್ಕೊಂತದೆ? ಒಳ್ಳೆ ಬೆಕ್ಕು ಮ್ಯಾ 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 ಹಂಗೆ. ಅಯ್ಯಯ್ಯ, ಹೈ ಬಾಯ್ ಮುಚ್ಕೊಂಡಿರ. ನೀನು ಹೇಳೋದು ಕೇಳಿ ಕೇಳಿ ನಂಗೆ ತಲೆನೋವು ಬಂದ್ಬಿಟ್ಟಿದೆ. ಮುಚ್ಚ ಬಾಯಿ ಅಂದ್ರೆ ತಿರ್ಗಾ ಮಿಯಾ ಮಿಯಾ ಅಂತೆ. ಮುಚ್ಚ ಬಾಯ.
ಅಜ್ಜಿ, ಮಗು ನೋಡ್ಕೊಳಕ್ಕಾಗಲ್ಲ ನೀನು? ಅದೇನದು ಹಂಗತ್ರತಾ ಇದೆಯಾ?
ಏನು 24 ಗಂಟೆ ಬೇಕು ಕಿರ್ಸ್ತೇನೆ ಕುಯ್ಯೋ ಮರೋ ಅಂತ ಇದ್ರೆ ಅದೇ ನೋಡ್ಕೊಳೋದೇನು ರೋಷತನ ಆಡ್ಕೊಂಬೇಡ ಈ ಮಗು.
ಇನ್ನ ಎಳೆ ಮಗು ಅದು, ನಿದ್ದೆಗಿಂದ ಬಂದೈತೇನೋ, ಹೊಟ್ಟೆ ಹಸ್ತೈತೇನೋ. ಬರ್ತೀನಿ ನೀರು ಎತ್ಕೊಂತೀನಿ.
ಹ್ಞೂ ಬಾ, ಬಂದ ಒಂದು ಅವರ್ ಎತ್ಕೊಂಡು ಕುತ್ಕ. ಅದಕ್ಕೆ ಹಾಲು ಕುಡಿಸ್ಬಿಟ್ಟು ಮಲಗಿಸ್ಬಿಟ್ಟು ಲೇ ನೀನು ಅಡುಗೆ ಮಾಡ್ಬಿಟ್ಟು ಬರಲ್ಲ, ಬಡ್ಕೊಂಡ್ರೆ ಬಡ್ಕೊಂತದೆ. ಮುಚ್ಚ ಬಾಯಿ, ಮುಚ್ಚ ಬಾಯಿ. ಬಡ್ಕೊಂತಲ್ಲಿ ತಗೊಂಡೋಗ್ಬಿಟ್ಟು ಒಳ್ಳೆ ಕಪ್ಪಲ್ನ ಕುಂದ್ಬಿಡ್ಕೊಂಡಂಗೆ ಮುಚ್ಚ. ಅಲೇ ಬಿತ್ರೆ ನಾನಿನ್ನ ತೂತು ಅಂತೀಯಾ? ಹಾಂ, ಇನ್ನು ನ್ಯಾಯವಾಗಿ 1.5 ತಿಂಗಳಾಗಿಲ್ಲ ನೋಡ್ದಂಗೆ ಎಷ್ಟು ಚಿಗುರ್ಕೊಂಬಿಟ್ಟಿದ್ಯಾ ಅವಾಗೆ? ಲೇ ಯಾವಳ ಮ್ಯಾಗಿ?
ಏನಜ್ಜಿ?
ನೋಡ್ದೇನೆ ನಿನ್ನ ಮಗಳು ತೂತು ಅನ್ನೋದು ನನ್ನನ್ನ? ಹಾಂ ನೋಡ್ದೇನೆ, ಬಿಡ್ತೀನಿ ಇವಾಗ ಎರಡು ಇವಳ್ಕ ಸರಿಯಾಗಿ.
ಆ ಅವಳು ಉಟ್ಕೊಂಡವಳು ಬಿಡು, ನೀನು ಬೆದರ್ಸಕ್ಕ. ಅವಳೇ ಸರಿ. ನಾವೆಲ್ಲ ಮಾತಾಡಿದ್ರೆ ನಿಂಕ ಮೈ ಕೈ ಎಲ್ಲ ಹಸಿಮೆಣಸಿನ್ಕಾಯಿ ಉಜ್ಜಿದಂಗೆ ಆತದೆ. ಅವಳೇ ಸರಿ ಬಿಡು. ಇವಾಗ ಏನಾಯ್ತು ನಿಂಕ? ಇನ್ನ 2 ದಿವಸ ಹೋಗ್ಲಿ ಇರು, ನಿಂಗೆ ಕೊಡ್ತಾಳೆ ಕೆಲಸ.
ಕೊಡ್ತಾಳೆ ಕೊಡ್ತಾಳೆ, ಎರಡು ಬಿಟ್ರೆ ಸರಿಯಾಗಿ. ಯಾರಿದ್ದೀರಮ್ಮ ಮನೆಗೆ? ಯಾರು ಬರ್ರಿ ಒಳಕ. ಹೇಯ್, ಯಾಕೆ ಬಂದಿದ್ದು ನೀನು? ಯಾಕೆ ಬಂದಿದ್ದು? ನಡಿ ಮನೆಯಿಂದ ಆಚ್ಕ ನಡಿಯೇ. ಏನಮ್ಮ ಅಖಿಲಮ್ಮ, ಇವಳನ್ನ ಯಾಕೆ ಕರ್ಕೊಂಬಂದಿರೋದು ನೀನು? ಹಾಂ, ನನ್ನ ಅಳಿನೂ ನನ್ನ ಮೊಮ್ಮಗನ ನೋಡಿದ್ರೆ ತುಂಡುಗ್ಲಾಕ್ಬಿಡ್ತಾರೆ ಅಷ್ಟೇ ಇವಳನ್ನ. ಏಯ್ ನಡಿ ನಡಿ ಮನೆಯಿಂದ ಆಚೆಗೆ. ಲೇ ಮ್ಯಾಗಿ, ನಿನ್ನ ಗಂಡಕ್ಕೆ ಫೋನ್ ಮಾಡು, ಅತ್ತೆ ಬಂದವಳೆ ಅಂತ ಅಂದ್ಬಿಟ್ಟು ಬರಲಿ.
ಅಖಿಲಮ್ಮ ಚೆನ್ನಾಗಿದ್ದೀರಾ?
ಹ್ಞೂನಮ್ಮ ಮೇಘ, ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯಾ?
ಹ್ಞೂನಮ್ಮ ಚೆನ್ನಾಗಿದ್ದೀನಿ. ಅತ್ತೆಯವ್ರು ಎಲ್ಲಿದ್ರು ಅಖಿಲಮ್ಮ? ಅತ್ತೆಯವ್ರನ್ನ ಕರ್ಕೊಂಬಂದಿದ್ದೀರಾ? ಏನದು ಗಾಯಗಳು?
ಎಲ್ಲೋ ಇದ್ರಮ್ಮ, ಹೋಗೋಷ್ಟಲ್ಲೇ ಜಗಳ ಆಡ್ತಾಯಿದ್ರು, ಅದಕ್ಕೆ ನಾನು ಕರ್ಕೊಂಬಂದೆ. ನಿಮ್ಮ ಯಜಮಾನನು ನಿಮ್ಮ ಮಾವನ ನಂಗೆ ಕರ್ಸಮ್ಮ.
ಸರಿ ಅಖಿಲಮ್ಮ, ಆಯಿತು.
ನೋಡಮ್ಮ ಅಖಿಲಮ್ಮ, ಬಿಲ್ಲು ಕೂಲಿ ಇವಳು ನಮ್ಮ ಮನೆಗೆ ಬೇಡ, ಬೇಡೇ ಬೇಡ ನಮ್ಮ ಮನೆಕ. ಅಂಥವಳು ಇದ್ರೆ ಎಷ್ಟು, ಸತ್ರೆ ಎಷ್ಟು? ಹಾಂ, ಎಲ್ಲಿ ಬಿದ್ದಿದ್ಲಮ್ಮ? ಯಾವ ಊರಾಗ ಬಿದ್ದಿದ್ಲು ಇವಳು?
ನಮ್ಕ ಗುತ್ತು ಪರಿಚಯ ಇರೋ ಊರಾಗಿದ್ಲು, ಕರ್ಕೊಂಬಂದಮ್ಮ. ಆ ಬಟ್ಟನ್ನು ಕರ್ಕೊಂಡೋಗಿದ್ನಲ್ಲ, ಅವನ್ಕ ಮುಂಚೆನೆ ಮದುವೆ ಆಗಿ ಒಬ್ಬ ಮಗಳವಳೆ. ಅವರಿಬ್ರು ಸೇರ್ಕೊಂಡು ಈ ಅಮ್ಮನ್ನ ಹೊಡಿತಾ ಇದ್ರಮ್ಮ ಪಾಪ, ಅದಕ್ಕೆ ಕರ್ಕೊಂಬಂದೆ. ಅಲ್ಲಮ್ಮ, ನನ್ನ ಅಳಿನೂ ನನ್ನ ಮೊಮ್ಮಗನೇನು ಸುಮ್ಮನೆ ಬಿಡ್ತಾರೆ ನಮ್ಮ ಇವಳನ್ನ? ಹಾಂ, ಸುಮ್ಮನೆ ಬಿಡ್ತಾರ ಇವಳು ಮಾಡಿರೋ ಕೆಲಸಕ್ಕೆ? ಏನೇನ ಮಾಡ್ಕೊಂಡು ಹೋಗಮ್ಮ, ನಂಗೆ ಏನಾಗಬೇಕು? ಎಲ್ಲ ನನ್ನ ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ದರಿದ್ರ ಮುಂಡೆ ನಾನು ಹೊಟ್ಟೆ ಗುಟ್ಟೆ ನನ್ಗೆ ನೋವು ಇಕ್ಕಿಸ್ತಾವಳಮ್ಮ. ಇನ್ನು ಅವರಿಬ್ರು ಬಂದರೆ ಇನ್ನೆಷ್ಟು ರಾಮಾಯಣ ರಾಧ ಅಂತ ಆಗ್ತದೋ, ಏನೇನು ಆಗ್ತದೋ. ಏನಮ್ಮ ಮಾಡೋದು, ಏನು ಮಾಡೋದು? ಲೇ ಸುನಂದಿ, ಹೊಲ್ಟೋಗ್ಬಿಡೆ, ಹೊಲ್ಟೋಗೆ ಹೋಗಿ ಎಲ್ಲ ನಾ ಬದುಕೋ ಹೋಗೆ. ಅನ್ನ ಇವಾಗ ನಿನ್ನ ಸಾಯ್ಸಾಕ್ತಾರೆ ಅವರಿಬ್ರು ಸೇರ್ಕೊಂಡು. ಇವಾಗ ಅವ್ನು ದಿವಾಕರ್ನ ಕತ್ಕದೆ ನಿನ್ನ ಸುದ್ದಿ ಎತ್ತಿದ್ರೆ ಎಗ್ರೆಗ್ರಿ ಬೀಳ್ತಾವನೆ, ಊರಾಗೆಲ್ಲ ನಗಿತಾವ್ರಮ್ಮ ಅಂತ. ನೀನು ಹೊಲ್ಟೋಗೆ, ಹೊಲ್ಟೋಗ್ಬಿಡೆ, ಎಲ್ಲ ದೂರ ಹೋಗಿ ಬದುಕೋ ಹೋಗೆ. ಜೀವದಾಗನ ಇತ್ತಿಯಲ್ಲ ಅಷ್ಟೇ ಸಾಕು, ಹೋಗೆ. ಇಲ್ಲ ಇರಮ್ಮ, ಇಲ್ಲ ಇರು, ದ್ಯಾವಪ್ಪನ್ ಬರಲಿ, ಅದೇನು ಮಾತಾಡ್ತಾರೋ ಮಾತಾಡಲಿ. ಯಾಕ ನೀವು ಇಷ್ಟೊಂದು ಟೆನ್ಷನ್ ತಗೊಂತೀರ? ಅದೇನು ಮಾತಾಡ್ತಾರೋ ನೋಡೋಣ. ಏನೋ ಅಮ್ಮ, ನಂಗೇನೋ ಗ್ಯಾರಂಟಿ ಇಲ್ಲಮ್ಮ, ಹಾಕಿಲ್ಲಮ್ಮ. ಅನ್ಯಾಯವಾಗಿ ಕತ್ತರ್ಸಾಕ್ತಾರಲ್ಲಮ್ಮ ಇವಳನ್ನ. ಎಂತ ಕೆಲಸ ಮಾಡ್ಕೊಂಡು ಪಾಪ ಮುಂಡೆ, ಬಂಗಾರ ಹಂಗಿತ್ತು ಸಂಸಾರನ, ಅದನ್ನ ಹಾಳು ಮಾಡ್ಕೊಂಡು ಯಾವನಿಂದನೋ ಓದ್ಲು, ಅವನ ಮಕ ಮುಚ್ಚೋಗ. ಲೇ ಮಾತಾಡೆ, ಮಾತಾಡುವ.
ಏನ್ ಮಾತಾಡ್ಲೆ? ನಾನು ಗೋಪಾಲನ್ ಜೊತೆಗೆ ಓದ್ತೀನಿ, ನಾನು ಅವನ ಜೊತೆಗೆ ಇರ್ತೀನಿ, ನಾನು ನಿಮ್ ಜೊತೆಗಿರಲ್ಲ.
ಏನು ಅವನ ಜೊತೆಗೆ ಇರ್ತೀಯಾ? ಮತ್ತೆ ಇನ್ನೇನಕ್ಕೆ ಬಂದಿದ್ದು ನಮ್ಮನೆಕ? ಅವನ ಜೊತೆಗೆ ಸಾಯ್ಬೇಕಾಗಿತ್ತು, ಯಾಕೆ ಬಂದೆ ನಮ್ಮ ಮಾನ ಮರ್ಯಾದೆ ತೆಗಿಯಕ್ಕ? ನೋಡ್ದೋಳೆಲ್ಲ ಓಡೋಗಿರೋಳು ಓಡೋಗಿರೋಳು ಅಂತ ಅನ್ಸ್ಕೊಳಕ್ ಬಂದ? ನಿನ್ನ ಮಾನ ಮರ್ಯಾದೆ ಹೋಗಿರೋದಲ್ದ್ರೆ ನಮ್ಮ ಮಾನ ಮರ್ಯಾದೆ ಕಳಿಯಕ್ ಬಂದೇನೆ? ಎಲ್ಲೋ ಸತ್ತೋಗೋಳೋ ಇಲ್ಲ ಬದುಕೋಳೋ ಯತ್ನಾಶವಾಗಿ ಹೋಗೋಳೋ ಅನ್ಕೊಂಡು ಸುಮ್ಮನೆ ಆಗಿ ಹೋಗಿರೋರೆ. ಏನೇ ನಿಂದು ಸಾವು ಬಂದಿರೋದು? ಗೋಪಾಲನ್ ಬೇಕಂತೆ ಗೋಪಾಲ್ನು ಹೋಗಿ ಕಳೆದು. ಯಾಕಮ್ಮ ಹಾಕಿಲ್ಲಮ್ಮ ಇವಳನ್ನ ಕರ್ಕೊಂಬಂದಿದ್ದು ನಮ್ಮ ಮನೆಕ? ಅವರೇ ಒಡೆದು ಒಡೆದು ಸಾಯ್ಸೋರು, ಆವಾಗ ನಾನು ನೆಮ್ಮದಿಯಾಗಿರ್ತಾ ಇದ್ರು ನಾವು.
ಇವಾಗ ನಂಗೊಂದ 2 ಲಕ್ಷನೋ 3 ಲಕ್ಷನೋ ಕಾಸು ಕೊಡು, ನಾನು ಎತ್ಕೊಂಡು ಹೊರಟೋಗ್ತೀನಿ, ಇನ್ ಬರಲ್ಲ.
2 ಲಕ್ಷನೋ 3 ಲಕ್ಷನೋ ಕಾಸು ನಿನಗ್ಯಾಕೆ ಕೊಡಬೇಕು ಕಾಸು? ಹಾಂ, ಯಾವಾಗ ಸಂಪಾದನೆ ಮಾಡಿ ಕೊಟ್ಟಿದ್ಯಾ? ಯಾವಾಗ ಸಂಪಾದನೆ ಮಾಡಿ ಕೊಟ್ಟಿದ್ಯಾ? 2 ಲಕ್ಷ ಅಲ್ಲ, 2 ಪೈಸಾ ಕೂಡ ಇಲ್ಲ ನನ್ನ ಹತ್ರ.
ಮೇಘ, ಮೇಘ ಬಂದ್ರೆ ಇಲ್ಲೇ ಇದ್ದೀನಿ. ಅಯ್ಯಮ್ಮ ಅಯ್ಯಮ್ಮ.
ಯಾಕಪ್ಪ ಯಾಕ? ಹಾಂ
ಅತ್ತೆ, ನಿಮ್ಗೇನು ಗೊತ್ತತ್ತೆ ನಮ್ಮ ಕಷ್ಟ? ಹಾಂ, ನಿಮ್ಗೇನು ಗೊತ್ತು? ಯಾಕಪ್ಪ ಅಂತ ಇದ್ದೀರಾ? ನಾವು ತಿಂತಾ ಇರೋ ನೋವು ಅಷ್ಟಿಷ್ಟಲ್ಲ. ಹಗಲು ರಾತ್ರಿ ನಿದ್ದೆ ಹೋಗ್ತಾ ಇಲ್ಲ ನಾನು ನಮ್ಮಪ್ಪನು. ಅಂತ ಕೆಲಸ ಮಾಡ್ಬಿಟ್ಟು ಹೋಗೋಳೆ. ಇವತ್ತು ನಮ್ಮನೆ ಬಾಗಿಲಿಗೆ ಬಂದವಳಲ್ಲ, ಇವಳನ್ನೇನು ಜೀವಂತವಾಗಿ ಉಳಿಸ್ತೀರಾ? ನಾವು ಉಳಿಸ್ತೀರಾ? ನಮ್ಮಪ್ಪನ ಬರ್ತಾವನೆ, ಬರ್ಲಿ, ಅದೇನು ಮಾತಾಡ್ತಾರೋ ಮಾತಾಡ್ಲಿ.
ಲೇ ಮ್ಯಾಗಿ, ಇಂದ ಇಂದ ಮಗುನ ಎತ್ಕೊಂಡಂಗೆ ಮಲ್ಸೋಗಿ ನಿದ್ದೆ ತಾಳೆ.
ಅಲ್ಲ ರೀ, ಅಂತ ಏಟ್ ಹಾಕ್ಬಿಟ್ರೆ ಹೆಂಗೆ ಪಾಪ? ಹಾಂ, ಫಸ್ಟ್ ಮಗುನ ಎತ್ಕೊಂಡೋಗಿ ಮಲಗ್ಸೋಗೋ.
ಲೇ ಸುನಂದಿ, ಎಲ್ಲನ ಹೋಗಿ ಬದುಕೋ ಹೋಗೆ ಅಂತ ಯಾವಾಗನ್ ಸರಿಲ್ಲ ಹೋಗಿ ಆ ಮುಂಡೆ ಮಗನು ಹೋಗಿ, ಎಲ್ಲನ ಹೋಗಿ ಬದುಕೋ ಹೋಗೆ. ಬಂದ್ರೆ ಇನ್ನೇನ ಕೈಯೋ ಕಾಲೋ ಕತ್ತರಿಸ್ಬಿಡ್ತಾನೆ ಹೋಗಿ, ಅವ್ನು ಸರಿಲ್ಲ.
ನಂಗೆ 2 ಲಕ್ಷ ದುಡ್ಡು ಕೊಟ್ಬಿಡಮ್ಮ, ನಾನು ಹೊರಟೋಗ್ತೀನಿ. ಅಮ್ಮ, 2 ಲಕ್ಷ ದುಡ್ಡು ಕೊಡು, ನಾನು ಹೊರಟೋಗ್ತೀನಿ.
2 ಲಕ್ಷ ದುಡ್ಡು ಕೊಡ್ಬೇಕಾ ನಿಂಕ? 2 ಲಕ್ಷ ದುಡ್ಡು? ಹಾಂ, ಎಲ್ಲಿಕ್ಕಿದ್ಯಾ ದುಡ್ಡು? ಸಂಪಾದನೆ ಮಾಡಿ. ಬರೀ ನೀನು ತಿನ್ನಕ್ಕೆ ಸಖತ್ತೈತಲ್ಲ, ಸಂಪಾದನೆ ಮಾಡಿದ್ದೆಲ್ಲ ನೀನು. ಬತ್ತಾನಿರು, ನಮ್ಮ ಅಪ್ಪನ ಬತ್ತಾನಿರು, ನಿನ್ ಕೈತಾ ಇರು ಗಾಚಾರ. ಮಾನ ಮರ್ಯಾದೆ ಬಿಟ್ಟೋಳೆ, ಮಾನ್ ಗೆಟ್ಟೋಳೆ. ಥು, ನೀನು ನಮ್ಮಮ್ಮನ ಅಂತ ಹೇಳ್ಕೊಳಕ್ಕೆ ನಂಗೆ ನಾಚಿಕೆ. ಊರಾಗ ಜನ ಎಲ್ಲ ನಗಿತಾವ್ರು ನಮ್ಮನ್ನ ನೋಡಿ. ಕತ್ತೆಗಾಗಷ್ಟು ವಯಸ್ಸಾಗಿದ್ರು ನಿಂಗೆ ಮಾನ ಮರ್ಯಾದೆ ಇಲ್ಲ. ಹಾಂ, ಮಾನ್ಗೆಟ್ಟ ಹೆಂಗಸು ನೀನು. ಅಲ್ಲೇ ಎಲ್ಲ ನಾಶ ಹೋಗ್ದಿರ ನಮ್ಮನೆವರೆಗೂ ಬಂದಿದ್ಯಾ? ಅಜ್ಜಿ, ಮಾನವಾಗಿ ಕಳಿಸ್ಬಿಡು, ನಮ್ಮನೆಗೆ ಇರ್ಕೊಡ್ತೀವಳು, ಮಾನವಾಗಿ ಕಳಿಸ್ಬಿಡ್ಬೇಕು.
ದಿವಾಕರ, ಅಷ್ಟು ತಾಳ್ಮೆ ತಕಪ್ಪ. ಏನು ಮಾಡೋಕತ್ತದಪ್ಪ? ಪ್ರಪಂಚದಾಗ ತಪ್ಪು ಮಾಡ್ತಾ ಇರೋರು ಯಾರಪ್ಪ? ಎಲ್ಲ ತಪ್ಪು ಮಾಡಿರೋರೆ. ಹಂಗೆ ಹುಡುಕಿ ಮಾತಾಡ್ಬೇಡಪ್ಪ. ಎಲ್ಲಿ ಕೋತಾಳ ಅಮ್ಮನ?
ಇಲ್ಲ ಅತ್ತೆ, ಇಲ್ಲ, ನೀವು ನನ್ನನ್ನು ಏನು ಅನ್ಕೊಂಡ್ರೂ ಪರವಾಗಿಲ್ಲ, ಈ ಅಮ್ಮನ ಮಾತ್ರ ನಮ್ಮ ಮನೆಗಿರೋದು ನಮ್ಗೆ ಇಷ್ಟ ಇಲ್ಲ ಅತ್ತೆ, ಇಷ್ಟ ಇಲ್ಲ, ಬೇಕಾಗಿಲ್ಲ ಇವಳು ನಮ್ಮ ಮನೆಗಿರೋದು. ಎಲ್ಲಾದ್ರೂ ಹೋಗಿ ಬದುಕೊಂಡು ಬಿಡು ಅತ್ತೆ. ಯಾಕತ್ತೆ ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಕು? ಇವತ್ತು ನಾವು ಓದ್ತಾ ಇದ್ರೆ ಮುಂದೆ ಓದ್ತಾ ಇದ್ರೆ ಹಿಂದೆ ನಗಿತಾರತ್ತೆ ಜನ. ಈ ವಯಸ್ಸಿನಾಗ ಓಡಾಕ್ಬೇಕಾಗಿತ್ತಾ? ಬೇಕಾಗಿತ್ತ ಈ ವಯಸ್ಸಿನಾಗ? ಮೊಮ್ಮಕ್ಕಳನ್ನ ಆಡ್ಸೋ ವಯಸ್ಸು ಇದು, ಬೇಕಾಗಿತ್ತ ಅತ್ತೆ? ಹಾಂ, ಏನಿಲ್ಲ, ಮನೆ ಇಲ್ಲ, ಆಸ್ತಿ ಇಲ್ಲ, ಏನಿಲ್ಲ, ದುಡ್ಕೊಂಡ್ ತಿನ್ನೋಕೆ ಕಷ್ಟ ಆಗಿ ಯಾವನಿಂದನೂ ಓಡೋಗೊಳಲ್ಲ. ಇವಳಿಗೆ ಜವಾಬ್ದಾರಿ ಇರೋ ಹೆಂಗ್ಸ, ಜವಾಬ್ದಾರಿ ಇರೋ ಹೆಂಗ್ಸಾಗಿದ್ದಿದ್ರೆ ಸೊಸೆನ ಮಗನ ಮೊಮ್ಮಗಳನ್ನ ಆಚೆ ಹಾಕ್ತಾರಿಲ್ಲ ಅಮ್ಮನು ಮಗಳು ಸೇರ್ಕೊಂಡು. ಈ ಅಮ್ಮನೇನು ಕಮ್ಮಿನಾ? ಅಲ್ಲಿ ನಮ್ಮ ದೊಡ್ಡಮ್ಮನವ್ರ ಮನೆಗಿದ್ರಿ, ಬಲವಂತವಾಗಿ ಹತ್ಕೊಂಡು ಸುರ್ಕೊಂಡು ಕರ್ಕೊಂಬಂದ್ಲು. ಇವತ್ತು ನನ್ಕ ನನ್ನ ಹೆಂಡ್ರಕ ನನ್ನ ಮಗುಕ ಏನು ಕೆಲಸ ಕೊಡ್ತಾವಳೆ? ಯಾವ್ದತ್ತೆ ಇದೆಲ್ಲ ನಮ್ಮ ಕಣೆ ಬರ? ಹಾಂ, ಹೇಳ್ಕೊಂಡ್ರೆ ಜನ ನಗಿತಾರೆ ಅಂತ ಮನ್ಸಾಗೆ ಇಟ್ಕೊಂಡು ಕೊರಿತಾ ಇದ್ದೀನತ್ತೆ. ನಮ್ಮ ಮನ್ಸೊಳಗೆ ಎಷ್ಟು ನೋವೈತೆ ಅಂತ ನಮಗೆ ಗೊತ್ತು. ಅಮ್ಮನು ಮಗಳೇನು ಕಡಿಮೆ ಆದವ್ರತ್ತೆ? ಹಾಂ, ನಮ್ಮ ಅಜ್ಜಿ ಎದ್ರೆ ಒಂದು ನಾಟಕ ಆಡ್ತಾಳೆ, ಕುಂತ್ರೆ ಒಂದು ನಾಟಕ ಆಡ್ತಾಳೆ. ಇಂಥವ್ರ ಮಧ್ಯೆ ನಾವು ಹೆಂಗೆ ಬದುಕಬೇಕು, ಹೆಂಗೆ ಬದುಕಬೇಕು? ನಮ್ಮ ಅಮ್ಮನ ನೋಡಿದ್ರೆ ಈ ಕೆಲಸ ಮಾಡಿದ್ಲು, ನಮ್ಮ ಅಜ್ಜಿ ನೋಡಿದ್ರೆ ಅಲ್ಲಿರೋರ್ನ ಕರ್ಕೊಂಬಂದು ಇಲ್ಲಿ ಹಿಂಸೆ ಕೊಡ್ತಾವಳೆ. ನಾವು ಎಲ್ಲೋಗ್ಬೇಕತ್ತೆ, ಎಲ್ಲೋಗ್ಬೇಕು? ನಾನು, ನನ್ನ ಹೆಂಡತಿ, ನನ್ನ ಮಗು, ಯಾರ ಹತ್ರ ಹೇಗೋದು ನಾವು? ನನ್ನ ಹೊಟ್ಟೆ ಒಳಗೆ ಎಷ್ಟು ನೋವಾಯ್ತು ಅಂತ ಯಾರ ಹತ್ರ ಹೇಳತ್ತೆ ನಾನು? ಯಾರ ಹತ್ರ ಹೇಳಿ?
ಹೋಗ್ಲಿ ಸುಮ್ಮನೆರಪ್ಪ, ನೋವು ತಿನ್ಬೇಡ. ಎಲ್ಲ ಒಂದೆರಡು ದಿವಸ ಎಲ್ಲ ಸರೋತೈತೆ, ನೋವು ತಿನ್ಬೇಡ, ಸುಮ್ಮನೆರಪ್ಪ. ಏನೋ ಆಗಿದ್ದಾಗೋಯ್ತಪ್ಪ, ಎಲ್ಲನ ಇರ್ಲಿ ಬಿಡಪ್ಪ. ಎತ್ತೋತಳಪ್ಪ, ಹಾಂ ಎತ್ತೋತಳ, ಇನ್ಯಾರವ್ರೆ?
ಇಲ್ಲ ಅತ್ತೆ, ಈ ಅಮ್ಮನ ನಮ್ಮ ಮನೆಗೆ ಮಾತ್ರ ಬೇಡ. ಈ ಅಮ್ಮನೇ ನಮ್ಮ ಮನೆಯಿಂದ ಆಚೆ ಹೋಗಿಲ್ಲ ಅಂತಂದ್ರೆ ಸಾಯಿಸ್ಬಿಟ್ಟು ನಾನೇ ಹೋಗಿ ಜೈಲಾಗಿದ್ದು ಬಿಡ್ತೀನಿ. ನನಗೆ ಮಾತ್ರ ಈ ಅಮ್ಮನ ಬೇಡ ಅತ್ತೆ. ಯಾರು ಏನಾದರೂ ಅನ್ಕೊಂಡ್ಲಿ.